ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಕ್ರಿಸ್ಪಿ ಮಸಾಲ ಆಲೂ ಟೋಸ್ಟ್ ಯಾವ ಥರ ಮಾಡೋದು ಅಂತ ಇವಾಗ ತೋರಿಸ್ಕೊಡ್ತೀನಿ. ಜಾಸ್ತಿ ಟೈಮ್ ಬೇಡ, ಸಿಂಪಲ್ ಇಂಗ್ರೀಡಿಯೆಂಟಲ್ಲಿ ಕ್ವಿಕ್ಕಾಗಿ ಆಗುತ್ತೆ. ಇವಾಗ ಶುರು ಮಾಡೋಣ. ಮೊದಲಿಗೆ ಬೇಯಿಸಿರುವಂತಹ ಮೂರು ಮೀಡಿಯಮ್ ಸೈಜ್ ಆಲೂಗೆಡ್ಡೆ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ತೊಗೊಂಡಿದ್ದೀನಿ. ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡ್ಕೊಳ್ಳಿ. ಚಾಪ್ ಮಾಡಿರೋ ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಫೈನಾಗಿ ಚಾಪ್ ಮಾಡಿರೋ ಒಂದು ಹಸಿರು ಮೆಣಸಿಕಾಯಿ, ಕಾಲು ಚಮಚಕ್ಕೂ ಸ್ವಲ್ಪನೇ ರೆಡ್ ಚಿಲ್ಲಿ ಪೌಡರು ಮತ್ತು ಗರಂ ಮಸಾಲ ಹಾಕಿ. ಗರಂ ಮಸಾಲ ಇಲ್ಲ ಅಂದರೆ ನೀವು ಚಾಟ್ ಮಸಾಲನೂ ಕೂಡ ಹಾಕ್ಬೋದು. ರುಚಿಗೆ ಅನುಸಾರ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಈ ಥರ ರೆಡಿ ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಬ್ರೌನ್ ಬ್ರೆಡ್ನ ತಗೊಂಡಿದ್ದೀನಿ. ಇವಾಗ ತಾನೇ ಮಾಡಿರುವಂತಹ ಆಲೂ ಮಿಕ್ಸ್ಚರ್ನ ಬ್ರೆಡ್ ಸ್ಲೈಸ್ ಮೇಲೆ ಈವನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡಿಬಿಟ್ಟು ಸ್ಯಾಂಡ್ವಿಚ್ ಥರ ಮಾಡ್ಕೊಳ್ಳಿ. ಮತ್ತು ನೀವು ಚೀಸ್ ಇಷ್ಟಪಡೋದಾದರೆ ಇದ್ರ ಮೇಲೆ ಚೀಸ್ನು ಕೂಡ ಆ್ಯಡ್ ಆನ್ ಮಾಡ್ಕೊಳ್ಬೋದಾಗಿರುತ್ತೆ. ಈ ಥರ ಸ್ಯಾಂಡ್ವಿಚ್ ಥರ ಮಾಡಿಬಿಟ್ಟು ತೊಗೊಳ್ಳಿ. ಇವಾಗ ಇದನ್ನು ಟೋಸ್ಟ್ ಮಾಡ್ಕೊಳ್ಳೋಕ್ಕೆ ನಾನಿವಾಗ ಇಲ್ಲಿ ನಾನ್ ಸ್ಟಿಕ್ ಗ್ರಿಲ್ ಸ್ಯಾಂಡ್ವಿಚ್ ಟೋಸ್ಟರ್ನ ತಗೊಂಡಿದ್ದೀನಿ. ಇದಿಲ್ಲ ಅಂದರೆ ತವಾದಲ್ಲೂ ಕೂಡ ಮಾಡ್ಬೋದು. ಸ್ಟವ್ ಆನ್ ಮಾಡಿ ಇದನ್ನು ಕಾಯಕ್ಕೆ ಇಟ್ಕೊಂಡು ಕಾದ್ಮೇಲಿಂದ ಸ್ವಲ್ಪ ಬಟರ್ ಇಲ್ಲ ಅಂದರೆ ತುಪ್ಪನ ಹಾಕಿ ಬ್ರೆಡ್ಡನ್ನು ಪ್ಲೇಸ್ ಮಾಡಿ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಟೋಸ್ಟ್ನ ಮಾಡ್ಕೊಳ್ಳಿ. ಮತ್ತು ಇದರಲ್ಲಿ ಟೋಸ್ಟ್ನ ಮಾಡ್ಕೊಳ್ಬೇಕಾದ್ರೆ ಒಂದೇ ಸೈಡು ಜಾಸ್ತಿ ಟೋಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ, ಎಲ್ಲ ಸೀದ್ ಕರಕಲಾಗ್ಬಿಡುತ್ತೆ. ಒಂದು ತರ್ಟಿ ಸೆಕೆಂಡ್ ಡ್ಯೂರೇಷನಲ್ಲಿ ಅಪ್ಸೈಡ್ ಡೌನ್ ಮಾಡಿ ಎರಡು ಸೈಡು ಕೂಡ ಟೋಸ್ಟ್ನ ಮಾಡ್ಕೊಳ್ಳಿ. ಅವಾಗವಾಗ ಓಪನ್ ಮಾಡಿ ನೋಡಿ ಯಾವ ಲೆವೆಲ್ಗೆ ಟೋಸ್ಟ್ ಆಗಿದೆ ಅಂತ. ಇನ್ನೂ ಸ್ವಲ್ಪ ಟೋಸ್ಟ್ ಆಗಬೇಕಾದ್ರೆ ಆ ಸೈಡು ಟೋಸ್ಟ್ನ ಮಾಡ್ಕೊಳ್ಳಿ. ಇವಾಗ ಟೋಸ್ಟ್ ರೆಡಿಯಾಗಿದೆ. ಈ ಥರ ಗೋಲ್ಡನ್ ಬ್ರೌನ್ ಟೆಕ್ಸ್ಚರ್ ಬರಬೇಕು, ಅಲ್ಲಿ ತನಕ ಟೋಸ್ಟ್ನ ಮಾಡಿಬಿಟ್ಟು ತಗೊಳ್ಳಿ. ಇದೇ ಥರ ಎಲ್ಲನೂ ಕೂಡ ರೆಡಿ ಮಾಡಿಬಿಟ್ಟು ತೊಗೊಂಡಿದ್ದೀನಿ ಆಯಿತಾ. ಸಂಜೆ ಟೈಮು ಟೀ ಟೈಮ್ಗೆ ಪರ್ಫೆಕ್ಟ್ ಸ್ನ್ಯಾಕ್ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಪುದೀನ ಚಟ್ನಿ, ಟೊಮೊಟೊ ಕೆಚಪ್ ಇದ್ಬಿಟ್ರೆ ಆಹಾ, ಇದ್ದಿದ್ದು ಇನ್ನೂ ರುಚಿ ತುಂಬ ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಆಗುತ್ತೆ. ನೀವು ಕೂಡ ಒಂದು ಸಲ ಮನೇಲಿ ಈ ಒಂದು ವಿಧಾನದಲ್ಲಿ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಮತ್ತು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರು ಕೂಡ ಮಾಡಿ. ಧನ್ಯವಾದಗಳು.